Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಚಂದ್ರಶೇಖರ್ ಮಾಳಾ ಅವರ ದೇವಮಾನವ ಶ್ರೀ ದೇವಲ ಮಹರ್ಷಿ ಹಾಗೂ ಆರತಿ ಕಡಗಂಚಿ ಅವರ ಹೈಕು ಸಂಕಲನ ಇನಿ ದನಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಶಿವರಾಜ್ ಹಿಲಾಲ್ಪುರ್.
ಮಂಗನಿಂದ ಮಾನವನಾಗಿ ಮನುಷ್ಯನು ತನಗೆ ಬೇಕಾದ ಮೂಲ ಅವಶ್ಯಕತೆಗಳನ್ನು ಒಂದೊಂದಾಗಿ ತನ್ನಲ್ಲಿ ಅಳವಡಿಸಿಕೊಂಡನು. ಹೀಗೆ ಮನುಷ್ಯನ ಮೂಲ ಅವಶ್ಯಕತೆಗಳಲ್ಲಿ ವಸ್ತ್ರವು ಅಥವಾ ಬಟ್ಟೆಯು ಒಂದಾಗಿದೆ. ವಸ್ತ್ರವು ಮನುಷ್ಯನಿಗೇ ಅಲ್ಲದೆ ದೇವತೆಗಳಿಗೂ ಬೇಕಾದದ್ದು. ಹೀಗೆ ವಸ್ತ್ರವು ಮಾನವನ ಜೀವನದಲ್ಲಿ ಬಂದ ದಾರಿಯ ಬಗ್ಗೆ ದೇವಮಾನವ ಶ್ರೀ ದೇವಲ ಮಹರ್ಷಿ ಎಂಬ ಕೃತಿಯು ವಸ್ತ್ರ ಮತ್ತು ಬಂದ ಬಗೆ ಹಾಗೂ ಅದರ ಮಹತ್ವ ತಿಳಿಸುತ್ತದೆ. ದೇವಮಾನವ ಶ್ರೀ ದೇವಲ ಮಹರ್ಷಿ ಕೃತಿಯು ಶ್ರೀ ಚಂದ್ರಶೇಖರ್ ಮಾಳಾ ಅವರಿಂದ ರಚಿಸಲ್ಪಟ್ಟಿದೆ. ಈ ಕೃತಿಯು ಮುದ್ರಿಕಾ ಡಿಜಿಟಲ್ ಪ್ರಿಂಟರ್ಸ್, ಕನ್ನಡ ಭವನದ ಎದುರುಗಡೆ, Kalaburagi ಇಲ್ಲಿ ಮುದ್ರಿಸಿ ದೇವಾಂಗ ಅಭಿವೃದ್ಧಿ ಸಂಘ Kalaburagi ಇವರಿಂದ ಪ್ರಕಾಶನಗೊಂಡಿದೆ. ನೂರ ಇಪ್ಪತ್ತು ಪುಟಗಳುಳ್ಳ ಈ ಕೃತಿಯ ಬೆಲೆ ನೂರ ಐವತ್ತು ರೂಪಾಯಿಗಳು. ಲೇಖಕರು ಶ್ರೀ ಚಂದ್ರಶೇಖರ್ ಮಾಳಾ ಅವರು ತಮ್ಮ ಈ ಕೃತಿಯು ದೇವಾಂಗ ಸಮಾಜದ ಮೂಲ ಗುರು ಹಾಗೂ ತಮ್ಮ ತಂದೆ ದಿವಂಗತ ಶ್ರೀ ರಾಮಚಂದ್ರ ಮಾಳಾ ಅವರಿಗೆ ಸಮರ್ಪಿಸಿದ್ದಾರೆ. ಈ ಗ್ರಂಥಕ್ಕೆ ಶ್ರೀ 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 ಗುರುನಾಥ್ ಸರಸ್ವತಿ ಸ್ವಾಮೀಜಿ, ವಿಶ್ವಕರ್ಮ ಏಕಡ್ಗಿ ನರಸಿಂಹಮಠ ಬ್ರಹ್ಮಪುರ್, Kalaburagi ಇವರು ದೇವಲ ಮಹರ್ಷಿ ಗ್ರಂಥವು ಶೀಘ್ರ ಹೊರಬಂದು ಎಲ್ಲರ ಕೈ ಸೇರಿ ತನ್ನ ಸಂಸ್ಕೃತಿಯ ಪರಿಮಳವನ್ನು ಸೂಸಲೆಂದು ಹಾರೈಸಿ ಆಶೀರ್ವದಿಸಿದ್ದಾರೆ. ದೇವಾಂಗ ಸಮಾಜದ ಅಭಿಮಾನದಿಂದ ಶ್ರೀ ಚಂದ್ರಶೇಖರ್ ಮಾಳಾ ಅವರು ಈ ದೇವಮಾನವ ಶ್ರೀ ದೇವಲ ಮಹರ್ಷಿ ಕೃತಿಯು ದೇವಾಂಗ ಸಮಾಜಕ್ಕೆ ಧಾರೆ ಎರೆಯುತ್ತಿದ್ದಾರೆ. ಅವರಿಗೆ ಶ್ರೀ ಗಾಯತ್ರಿ ದೇವಿ ಮಾತಾ, ತಾಯಿ ಬನಶಂಕರಿ ದೇವಿ ಮಾತಾ ಹಾಗೂ ವಿದ್ಯಾದೇವತೆ ತಾಯಿ ಶಾರದಾಂಬೆ ಇನ್ನೂ ಹೆಚ್ಚಿನ ಕೃತಿಗಳನ್ನು ರಚಿಸಲು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಶ್ರೀಮತಿ ಶಾಂತಾ ಮಾಣಿಕ್ರಾವ್ ಪೊದ್ದಾರ್ ಅವರು ತಮ್ಮ ಮುನ್ನುಡಿಯಲ್ಲಿ ಹೇಳಿದ್ದಾರೆ. ಮಂತ್ರಿಗಳೇ ಇರಲಿ, ಶಾಸಕರೇ ಇರಲಿ, ಅಧಿಕಾರಿಗಳೇ ಇರಲಿ ಅಥವಾ ಜನಸಾಮಾನ್ಯರೇ ಇರಲಿ, ಯಾರು ಹೇಗೆ ಇರುತ್ತಾರೆ, ಏನು ಮಾಡುತ್ತಾರೆ ಎಂಬುದು ನನ್ನ ಲೇಖನಗಳಿಂದ ಲೋಕಕ್ಕೆ ತಿಳಿಸುತ್ತೇನೆ ಎಂದು ಲೇಖಕರು ಶ್ರೀ ಚಂದ್ರಶೇಖರ್ ಮಾಳಾ ಅವರು ತಮ್ಮ ಲೇಖಕರ ನುಡಿಯಲ್ಲಿ ಹೇಳಿದ್ದಾರೆ. ಕೃತಿಯ ಮುಖಪುಟವು ಅತ್ಯಂತ ಆಕರ್ಷಕವಾದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ದೃಶ್ಯಗಳಿಂದ ಕೂಡಿದೆ. ಕೃತಿಯ ಶೀರ್ಷಿಕೆಯಾದ ದೇವಮಾನವ ಶ್ರೀ ದೇವಲ ಮಹರ್ಷಿಯು ದೇವಾದಿ ದೇವತೆಗಳಿಂದ ಸೃಷ್ಟಿಯಾದ ಮಹಾಮಾನವನಾಗಿದ್ದಾನೆ. ದೇವಲೋಕದಲ್ಲಿ ದೇವಾದಿ ದೇವತೆಗಳು ಆದಿಕಾಲದಿಂದಲೂ ತಮ್ಮ ಮೈ ಮೇಲೆ ಬಟ್ಟೆ ಇಲ್ಲದೆ ಪ್ರಾಣಿಗಳ ಚರ್ಮವನ್ನು ಸುತ್ತಿಕೊಂಡು ಇರುತ್ತಿದ್ದರು. ಅದೇ ರೀತಿ ಭೂಲೋಕದಲ್ಲಿಯೂ ಮಾನವರೆಲ್ಲರೂ ಕೂಡ ಪ್ರಾಣಿಗಳ ಚರ್ಮವನ್ನೇ ಸುತ್ತಿಕೊಂಡು ಬದುಕುತ್ತಿದ್ದರು. ಹೀಗಿರುವಾಗ ದೇವಲೋಕದಲ್ಲಿ ದೇವಾದಿ ದೇವತೆಗಳು ಸಭೆ ನಡೆಸಿ ಸಭೆಯಲ್ಲಿ ತಾವು ಚರ್ಮವನ್ನು ಸುತ್ತಿಕೊಂಡು ಇರುವುದರ ಬಗ್ಗೆ ಅಸಮಾಧಾನಗೊಂಡು, ತಾವು ಎಷ್ಟು ದಿನ ಪ್ರಾಣಿಗಳ ಚರ್ಮವನ್ನು ಸುತ್ತಿಕೊಂಡು ಇರಬೇಕು ಬ್ರಹ್ಮದೇವ, ನಾವೇ ಜೀವ ಕೊಟ್ಟ ಪ್ರಾಣಿಗಳನ್ನು ನಾವೇ ಪ್ರಾಣ ತೆಗೆದುಕೊಂಡರೆ ಹೇಗೆ? ಇದಕ್ಕಾಗಿ ಒಂದು ಬೇರೆ ಮಾರ್ಗವನ್ನು ಹುಡುಕಬೇಕು ಎಂದು ಪ್ರಭು ಮಹೇಶ್ವರನಿಗೆ ಹೇಳಿದರು. ಆಗ ಬ್ರಹ್ಮದೇವನು, ನಾವು ನಮ್ಮ ಶಕ್ತಿಯಿಂದ ಒಬ್ಬ ಮಾನವನನ್ನು ಸೃಷ್ಟಿಸಿ ಭೂಲೋಕಕ್ಕೆ ಕಳಿಸಿ ಬಿಡೋಣ ಎಂದು ನಿಶ್ಚಯಿಸಿದರು. ಹೀಗೆ ದೇವಲೋಕದಲ್ಲಿ ಬ್ರಹ್ಮದೇವ, ವಿಷ್ಣುದೇವ, ಮಹೇಶ್ವರ ದೇವ, ಸೂರ್ಯದೇವ, ಅಗ್ನಿದೇವ, ವಾಯುದೇವ, ಗಾಯತ್ರಿ ದೇವಿ, ಮಾತಾ ಬನಶಂಕರಿ ದೇವಿ ಮತ್ತು ಶಾರದಾಂಬೆ ದೇವಿ ಮಾತಾ ಎಲ್ಲರೂ ಕೂಡಿ ಯೋಚಿಸಿ ಬಟ್ಟೆ ಹಾಕಿಕೊಂಡ ಒಬ್ಬ ಮಾನವನನ್ನು ಸೃಷ್ಟಿಸಿದರು. ಅವನಿಗೆ ದೇವಲ ಮಹರ್ಷಿ ಎಂದು ಹೆಸರಿಟ್ಟರು. ಹೀಗೆ ಸೃಷ್ಟಿಯಾದ ಮಾನವನನ್ನು ವಿಷ್ಣುದೇವನು ರಕ್ಷಣೆ ಮಾಡುವ ಹೊಣೆ ಹೊತ್ತನು. ಮಹೇಶ್ವರನು ಅವನ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುವ ಹೊಣೆ ಹೊತ್ತನು. ಗಾಯತ್ರಿ ದೇವಿ ಮಾತಾಳು ಅವನಿಗೆ ಸಕಲ ಸೌಕರ್ಯ ಕೊಟ್ಟು ವೈರಿಗಳಿಂದ ರಕ್ಷಣೆ ಮಾಡುವ ಹೊಣೆ ಹೊತ್ತಳು. ಶಾರದಾಂಬೆ ದೇವಿ ಅವನಿಗೆ ಸಕಲ ವಿದ್ಯಾ ಕೊಟ್ಟು ದಯಪಾಲಿಸಿದಳು ಮತ್ತು ಬನಶಂಕರಿ ದೇವಿ ಸಕಲ ಕಷ್ಟಗಳನ್ನು ನಿವಾರಿಸುವ ಭರವಸೆ ಕೊಟ್ಟಳು. ಹೀಗೆ ಎಲ್ಲ ದೇವತೆಗಳ ಆಶೀರ್ವಾದದಿಂದ ಸೃಷ್ಟಿಯಾದ ಮಾನವನು ಎಲ್ಲರಿಗೆ ನಮಸ್ಕರಿಸಿ ಅವರು ಹೇಳಿದ ಕಾರ್ಯ ಮಾಡುವೆನೆಂದು, ಅಂದರೆ ಹತ್ತಿ ಬೀಜವನ್ನು ತಯಾರಿಸಿ ಹತ್ತಿಯಿಂದ ದಾರ ಮಾಡಿ ಮತ್ತೆ ದಾರದಿಂದ ಬಟ್ಟೆ ತಯಾರಿಸುವ ಕಾರ್ಯ ಮಾಡುವೆನೆಂದು ವಚನ ಕೊಟ್ಟನು. ನಂತರ ದೇವಲ ಮಹರ್ಷಿಯನ್ನು ವಾಯುದೇವನು ಪುಷ್ಪಕ ವಿಮಾನದಲ್ಲಿ ಭೂಲೋಕಕ್ಕೆ ತಂದು ಬಿಟ್ಟನು. ದಟ್ಟ ಅಡವಿಯಲ್ಲಿ ಒಂದು ಗುಡಿಸಲು ನಿರ್ಮಿಸಿಕೊಟ್ಟು ಮತ್ತೆ ಬಟ್ಟೆ ನೇಯುವ ಮಗ್ಗವನ್ನು ನಿರ್ಮಿಸಿಕೊಟ್ಟು ವಾಯುದೇವನು ದೇವಲೋಕಕ್ಕೆ ಹೋದನು. ಅಷ್ಟೊತ್ತಿಗೆ ಸೂರ್ಯಾಸ್ತವಾಗುವ ಸಮಯವಾಗಿತ್ತು. ಆಗ ದೇವಲ ಮಹರ್ಷಿಯು ನದಿಗೆ ಹೋಗಿ ಗಂಗೆ ಚ ಯಮುನೆ ಚ ಗೋದಾವರಿ ಕಾವೇರಿ ಸರಸ್ವತಿ ನರ್ಮದಾ ಸಿಂಧೂ ಜಲೇ ಸ್ಮಿತ್ ಸನ್ನಿಧಿಂ ಕುರು ಎಂಬ ಮಂತ್ರ ಪಠಿಸುತ್ತಾ ಸ್ನಾನ ಮಾಡಿ ಗುಡಿಸಲಿಗೆ ಬಂದನು. ಗುಡಿಸಲಿನಲ್ಲಿ ಬನಶಂಕರಿ ದೇವಿ ಮತ್ತು ವೇದಮಾತಾ ಗಾಯತ್ರಿ ದೇವಿಯ ಮಂತ್ರ ಪಠಣ ಮಾಡಿ ಗುಡಿಸಲಿನಲ್ಲಿ ವಿಶ್ರಾಂತಿ ಮಾಡುತ್ತಾ ಮಲಗಿದನು. ಮರುದಿನ ಎಂದಿನಂತೆ ಬೆಳಗ್ಗೆ ನದಿಗೆ ಹೋಗಿ ಸ್ನಾನ ಮಾಡಿ ಮಂತ್ರ ಪಠಣ ಮಾಡಿ ವಸ್ತ್ರವನ್ನು ನೇಯುವ ಮಗ್ಗಕ್ಕೆ ನಮಸ್ಕಾರ ಮಾಡಿ ತಾಯಿ ಬನಶಂಕರಿ ದೇವಿಯನ್ನು ತಿಲಕಾರಣ್ಯ ನಿಮಹೇ ದುರ್ಗಾಸುರ ಭಾಜನೆ ದಾರಿದ್ರ್ಯ ದುಃಖ ಶಮನೇ ವಂದೇ ತ್ವಾಂ ಬನಶಂಕರಿ ಮಂತ್ರವನ್ನು ಹೇಳಿ ಗುಣಗಾನ ಮಾಡಿದನು. ನಂತರ ದಿನಾಲು ಮುಂಜಾನೆ ಸಾಯಂಕಾಲ ನದಿಯಲ್ಲಿ ಸ್ನಾನ ಮಾಡಿ ಬನಶಂಕರಿ ದೇವಿಯ ಹಾಗೂ ಗಾಯತ್ರಿ ದೇವಿಯ ಮಂತ್ರ ಪಠಣ ಮಾಡಿ ನೇಯುವ ಕೆಲಸ ಮಾಡುತ್ತಿದ್ದನು. ಕೆಲವೇ ದಿನಗಳಲ್ಲಿ ತನಗೆ ಮತ್ತು ದೇವತೆಗಳಿಗೆ ವಸ್ತ್ರವನ್ನು ತಯಾರು ಮಾಡಿ ದೇವತೆಗಳಿಗೆ ಕೊಡಲು ದೇವಲೋಕಕ್ಕೆ ಹೋಗಿ ಬ್ರಹ್ಮದೇವನಿಗೆ ಹಾಗೂ ಇನ್ನುಳಿದ ದೇವತೆಗಳಿಗೆಲ್ಲ ವಸ್ತ್ರವನ್ನು ಕೊಟ್ಟು ದೇವತೆಗಳ ಮೆಚ್ಚುಗೆಗೆ ಪಾತ್ರನಾದನು. ಹೀಗೆ ದೇವಲ ಮಹರ್ಷಿಯ ವಸ್ತ್ರ ನೇಯುವ ಕೆಲಸ ನಿರಂತರ ನಡೆಯುತ್ತಿತ್ತು. ಆಗಾಗ ಅವನಿಗೆ ರಾಕ್ಷಸರ ಹಾವಳಿ ಉಂಟಾಗುತ್ತಿತ್ತು. ಆಗ ಅವನು ಬನಶಂಕರಿ ದೇವಿಯನ್ನು ನೆನೆಯುತ್ತಾ ರಕ್ಷಿಸಿಕೊಳ್ಳುತ್ತಿದ್ದನು. ಇವನ ಕೆಲಸ ನೋಡಲು ಸುತ್ತಲಿನ ಜನರು ಬರುತ್ತಿದ್ದರು. ಅವರಲ್ಲಿ ಕೆಲವರು ಅಲ್ಲಿಯೇ ಉಳಿದುಕೊಂಡು ದೇವಲ ಮಹರ್ಷಿಯ ಶಿಷ್ಯರಾಗಿ ಬಿಡುತ್ತಿದ್ದರು. ಒಂದು ಸಲ ದೇವಲ ಮಹರ್ಷಿಯು ಇನ್ನೂ ಕೆಲವು ವಸ್ತ್ರಗಳನ್ನು ತೆಗೆದುಕೊಂಡು ದೇವಲೋಕಕ್ಕೆ ಹೋದನು. ಅಲ್ಲಿ ಸಕಲ ದೇವತೆಗಳು ಇವನ ಕಾರ್ಯಕ್ಕೆ ಮೆಚ್ಚಿಕೊಂಡರು. ಈ ನಿನ್ನ ಕೆಲಸ ಸಕಲ ಮಾನವ ಕುಲಕ್ಕೆ ಉಪಯೋಗವಾಗಲಿ, ನಮ್ಮ ಆಶೀರ್ವಾದ ನಿನ್ನ ಮೇಲೆ ಸದಾ ಇರುತ್ತದೆ, ನಿನ್ನ ಹೆಸರು ಭೂಲೋಕದಲ್ಲಿ ಬೆಳಗಲಿ, ಲೋಕ ಕಲ್ಯಾಣವನ್ನು ಮಾಡು ಎಂದು ಎಲ್ಲ ದೇವತೆಗಳು ಹಾರೈಸುತ್ತಾರೆ. ಈಗ ನಾವು ನಿನ್ನ ಕೆಲಸಕ್ಕೆ ನೆರವಾಗಲು ಒಂದು ಕನ್ಯೆಯನ್ನು ಭೂಲೋಕಕ್ಕೆ ಕಳುಹಿಸುತ್ತಿದ್ದೇವೆ, ಅವಳನ್ನು ಮದುವೆಯಾಗು. ಹಾಗೆ ನೀನು ದೇವಾಂಗ ಸಮಾಜವನ್ನು ಸ್ಥಾಪಿಸು, ದೇವಾಂಗ ಸಮಾಜಕ್ಕೆ ನೀನೇ ಮೂಲ ಗುರುವಾಗು. ದೇವಾಂಗ ಅಂದರೆ ದೇವರ ಒಂದು ಅಂಗ, ನೀನು ನಮ್ಮೆಲ್ಲ ದೇವರ ಅಂಗವಾಗಿದ್ದಿ, ಆದ್ದರಿಂದ ದೇವಾಂಗ ಸಮಾಜ ಎಂದು ಕರೆಯಬೇಕು ಎಂದು ವಿಷ್ಣುದೇವನು ಹೇಳಿದನು. ಅದರಂತೆಯೇ ದೇವಲ ಮಹರ್ಷಿಯು ಸೂರ್ಯದೇವನ ತಂಗಿ ದೇವದತ್ತಿಯನ್ನು ಮದುವೆಯಾಗುತ್ತಾನೆ. ದೇವದತ್ತಿಯು ದೇವಲ ಮಹರ್ಷಿಯ ಕಾರ್ಯದಲ್ಲಿ ಸಹಭಾಗಿಯಾಗುತ್ತಾಳೆ. ಒಂದು ಸಾರಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ತಮ್ಮ ರೂಪ ಬದಲಾಯಿಸಿ ದೇವಲ ಮಹರ್ಷಿಯನ್ನು ಪರೀಕ್ಷಿಸಲು ಬರುತ್ತಾರೆ. ದೇವಲ ಮಹರ್ಷಿಯು ಅವರ ಪರೀಕ್ಷೆಯಲ್ಲಿ ಜಯಶಾಲಿಯಾಗುತ್ತಾನೆ. ಆಗ ದೇವಲ ಮಹರ್ಷಿಯು ದೇವಾಂಗ ಸಮಾಜವನ್ನು ಸ್ಥಾಪಿಸುತ್ತಾನೆ. ಗಾಯತ್ರಿ ದೇವಿಯ ಪ್ರತಿಷ್ಠಾನವನ್ನು ಮಾಡುತ್ತಾನೆ. ಬನಶಂಕರಿ ದೇವಿ ಮತ್ತು ಗಾಯತ್ರಿ ದೇವಿಯರು ದೇವಾಂಗ ಸಮಾಜದ ಕುಲದೇವತೆಯೆಂದು ಮಾಡುತ್ತಾನೆ. ಹೀಗೆ ದೇವಲ ಮಹರ್ಷಿಯು ತನ್ನ ವಸ್ತ್ರ ನೇಯುವುದು ಮಾಡುತ್ತಾ ಜೊತೆಗೆ ದೇವರ ಧ್ಯಾನ ಪ್ರಾರ್ಥನೆ ಮಾಡುತ್ತಾ ದೇವಾಂಗ ಸಮಾಜಕ್ಕಾಗಿ ಹಗಲಿರುಳು ಶ್ರಮಿಸುತ್ತಿದ್ದನು. ಬ್ರಹ್ಮನ ಆಜ್ಞೆಯಂತೆ ದೇವದತ್ತಿ, ಅಗ್ನಿದತ್ತಿ ಮತ್ತು ಚಂದ್ರಲೇಖೆ ಎಂಬ ಮೂರು ಕನ್ಯೆಯರನ್ನು ಮದುವೆಯಾಗುತ್ತಾನೆ. ಏಳು ಮಕ್ಕಳ ತಂದೆಯಾಗುತ್ತಾನೆ. ಬಾದಾಮಿಯಲ್ಲಿ ಬನಶಂಕರಿ ದೇವಿಯ ಪೀಠ ಸ್ಥಾಪನೆ ಮಾಡುತ್ತಾನೆ. ಹಂಪಿಯಲ್ಲಿ ಶ್ರೀ ವೇದಮಾತಾ ಗಾಯತ್ರಿ ದೇವಿ ಪೀಠ ಸ್ಥಾಪನೆ ಮಾಡುತ್ತಾನೆ. ಆದರೆ ತಾನೊಂದು ಬಗೆದರೆ ಮಾನವ, ಬೇರೊಂದು ಬಗೆಯುವುದು ದೈವ ಎಂಬಂತೆ ಹುಟ್ಟಿದವರು ಯಾರೂ ಶಾಶ್ವತ ಉಳಿಯಲಾರರು. ಎಲ್ಲರೂ ಒಂದು ದಿನ ಇಹಲೋಕ ತ್ಯಜಿಸಲೇಬೇಕು. ದೇವಲ ಮಹರ್ಷಿಯ ಮೂರು ಜನ ಪತ್ನಿಯರು ಒಬ್ಬರಾದ ಮೇಲೆ ಒಬ್ಬರು ಕೆಲವೇ ವರ್ಷಗಳಲ್ಲಿ ಕೊನೆ ಉಸಿರೆಳೆದರು. ಕೊನೆಗೆ ದೇವಲ ಮಹರ್ಷಿಯು ಪರಲೋಕಕ್ಕೆ ಪಯಣ ಬೆಳೆಸಿದನು. ತನ್ನ ಸ್ಥಾನವು ಮತ್ತು ಕಾರ್ಯವು ತನ್ನ ಹಿರಿಯ ಮಗ ದೇವದತ್ತನಿಗೆ ಕೊಟ್ಟು ದೇವಾಂಗ ಸಮಾಜದ ಏಳಿಗೆ ಮತ್ತು ನಿರ್ವಹಣೆ ಮುಂದುವರಿಯುವಂತೆ ಮಾಡಿದನು. ಹೀಗೆ ಭೂಮಿಯ ಮೇಲೆ ದೇವಾಂಗ ಸಮಾಜ ಸ್ಥಾಪಿಸಿ ವಸ್ತ್ರ ನೇಯುವುದು ದೇವಾಂಗ ಸಮಾಜದ ಕುಲಕಸುಬು ಮಾಡಿ ಸಮಸ್ತ ದೇವಲೋಕದ ಮನುಜರಿಗೆ ಮತ್ತು ದೇವತೆಗಳಿಗೆ ವಸ್ತ್ರವನ್ನು ತೊಡಿಸಿದ ಮಹಾನ್ ಋಷಿ ದೇವಲ ಮಹರ್ಷಿಯ ಚರಿತ್ರೆ ಇದಾಗಿದೆ. ಜನರಲ್ಲಿ ಕಾಯಕ ಪ್ರಜ್ಞೆ, ಭಕ್ತಿ ಭಾವನೆ, ಶ್ರದ್ಧೆ, ಧರ್ಮ ದೀಕ್ಷೆ, ಸಾಮಾಜಿಕ ಕಳಕಳಿಯಂತಹ ಮಹಾನ್ ಕಾರ್ಯ ಮಾಡಿದ ದೇವಲ ಮಹರ್ಷಿಯ ಕುರಿತು ಲೇಖಕರಾದ ಶ್ರೀ ಚಂದ್ರಶೇಖರ್ ಮಾಳಾ ಅವರು ಈ ದೇವಮಾನವ ದೇವಲ ಮಹರ್ಷಿಯ ಕೃತಿಯಲ್ಲಿ ನಿರೂಪಿಸಿದ್ದಾರೆ. ಲೇಖಕರು ಇದೇ ರೀತಿ ಇನ್ನೂ ಅನೇಕ ಕೃತಿಗಳನ್ನು ರಚಿಸಲಿ ಎಂದು ಹಾರೈಸುತ್ತೇವೆ. ಇನಿ ಧನಿ ಕೃತಿಯು ಆರತಿ ಕಡಗಂಚಿಯವರು ರಚಿಸಿದ್ದಾರೆ. ಇನಿ ಎಂದರೆ ಇಂಪು ಎಂದು ಹಾಗೂ ಧನಿ ಎಂದರೆ ಪದ್ಯ, ಅಂದರೆ ಇಂಪಾದ ಪದ್ಯ ಎಂದರ್ಥವಾಗುತ್ತದೆ. ಈ ಕೃತಿಯು ವಿಶ್ವಾಸ ಮುದ್ರಣಾಲಯ ಬೆಂಗಳೂರು ಇಲ್ಲಿ ಮುದ್ರಿಸಿ ಎ ಎ ಕೆ ಪ್ರಕಾಶನ ಸೇಡಂ Kalaburagi ಜಿಲ್ಲೆ ಇವರಿಂದ ಪ್ರಕಾಶನಗೊಂಡಿದೆ. ಎಂಬತ್ತೆಂಟು ಪುಟಗಳುಳ್ಳ ಈ ಸಿಹಿಯಾದ ಪದ್ಯದ ಕೃತಿಯ ಬೆಲೆ ನೂರ ಇಪ್ಪತ್ತೈದು ರೂಪಾಯಿಗಳು. ಇನಿಧನಿ ಕೃತಿಯು ಹೈಕು ಕವನ ಸಂಕಲನವಾಗಿದೆ. ಹೈಕು ಎಂದರೆ ಕಿರುಪದ್ಯ ಎಂದರ್ಥ. ಹೈಕು ಪದ್ಯಗಳು ಜಪಾನ್ ದೇಶದ ಮೂಲದಾಗಿವೆ. ಈ ಕಾವ್ಯಗಳಲ್ಲಿ ಮೂರು ಸಾಲುಗಳಿರುತ್ತವೆ. ಒಟ್ಟು ಹದಿನೇಳು ಅಕ್ಷರಗಳಿರುತ್ತವೆ. ಒಂದನೇ ಸಾಲಿನಲ್ಲಿ ಐದು ಅಕ್ಷರಗಳು, ಎರಡನೇ ಸಾಲಿನಲ್ಲಿ ಏಳು ಅಕ್ಷರಗಳು ಹಾಗೂ ಮೂರನೇ ಸಾಲಿನಲ್ಲಿ ಐದು ಅಕ್ಷರಗಳು ಇರುತ್ತವೆ. ಹೀಗೆ ಮೂರು ಸಾಲುಗಳು ಹದಿನೇಳು ಅಕ್ಷರಗಳ ಪದ್ಯಗಳಿಗೆ ಹೈಕು ಕಾವ್ಯಗಳು ಅನ್ನುತ್ತಾರೆ. ಈ ಕೃತಿಯಲ್ಲಿ ಒಟ್ಟು ಮೂರ್ನೂರ ಹನ್ನೆರಡು ಹೈಕು ಕಾವ್ಯಗಳಿವೆ. ಆರತಿಯವರ ಪ್ರತಿ ಹೈಕು ಭಿನ್ನ ಭಿನ್ನ ಅರ್ಥ, ವಿಚಾರ ಮತ್ತು ಆದರ್ಶವಿದೆ. ಪ್ರತಿ ವ್ಯಕ್ತಿಯ ಜೀವನದ ವಿವಿಧ ಹಂತ, ಸ್ಥಾನ ಮತ್ತು ಜವಾಬ್ದಾರಿಯನ್ನು ಅಕ್ಷರಗಳ ಮುಖಾಂತರ ಆರತಿಯವರು ರೂಪಿಸಿದ್ದಾರೆ. ಡಾಕ್ಟರ್ ಯ ಮಾ ಯಾಕೊಳ್ಳಿ, ಹಿರಿಯ ಸಾಹಿತಿಗಳು ಸೌದತ್ತಿ, ತಮ್ಮ ಮುನ್ನುಡಿಯಲ್ಲಿ ಆರತಿಯವರ ಕಾವ್ಯಗಳು ಓದಿದೊಡನೆ ತುಸು ಬೆಳಕು ಕೊಡುವ ಗುಣ, ಚಿಂತನೆಗೆ ಹಚ್ಚುವ ಗುಣವೇ ಶ್ರೇಷ್ಠ ಕಾವ್ಯದ ಲಕ್ಷಣ. ಅದನ್ನು ಸಾಧಿಸುತ್ತಾ ನಮ್ಮ ಹೈಕು ಕಾವ್ಯ ಸಾಗಬೇಕಾಗಿದೆ. ಆ ದಿಶೆಯತ್ತ ಸಾಗಿರುವ ಆರತಿಯವರ ಮುಂದಿನ ಕಾವ್ಯದ ದಾರಿ ಇನ್ನೂ ಹೆಚ್ಚಿನದನ್ನು ಕೊಡಲಿ ಎಂದು ತಮ್ಮ ಮುನ್ನುಡಿಯಲ್ಲಿ ಹಾರೈಸಿದ್ದಾರೆ. ಜಪಾನಿ ಮೂಲದ ಹೈಕು ಕಾವ್ಯ ಮೂರು ಸಾಲುಗಳು ನೂರು ಭಾವನೆಗಳನ್ನು ಮೂಡಿಸುತ್ತದೆ. ಬಾಗಿಲಿಗೆ ತೋರಣ ಚಂದ, ಕೃತಿಗೆ ಮುನ್ನುಡಿ ಚಂದ ಎನ್ನುವಂತೆ ಬೆಳಗಾವಿ ಜಿಲ್ಲೆಯ ಸವದತ್ತಿಯ ಸಾಹಿತಿಗಳಾದ ಶ್ರೀ ವೈ ಎಂ ಯಾಕೊಳ್ಳಿಯವರು ಮುನ್ನುಡಿ ಬರೆದು ಪ್ರೋತ್ಸಾಹ ನೀಡಿದ್ದಕ್ಕೆ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸಿದ್ದಾರೆ. ಹಾಗೂ ಈ ಕೃತಿಯ ರಚನೆಯಲ್ಲಿ ಸಹಾಯ ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದಗಳು ತಿಳಿಸಿದ್ದಾರೆ. ಲೇಖಕಿ ಆರತಿಯವರು ಈ ಇನಿಧನಿ ಕೃತಿಯು ತಮ್ಮ ಜ್ಞಾನ ಗುರುಗಳಾದ ಪ್ರೊಫೆಸರ್ ಬಿ ಸಿ ಮಹಾಬಳೇಶ್ವರಪ್ಪ ಮತ್ತು ಪ್ರೊಫೆಸರ್ ಶ್ರೀಶೈಲ ಬಿರಾದಾರ್ ಅವರಿಗೆ ಸಮರ್ಪಿಸಿದ್ದಾರೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಈ ಹೈಕು ಪದ್ಯಗಳು ವಿಸ್ತಾರವಾದ ಅರ್ಥ, ಆದರ್ಶ ಕೊಡುತ್ತವೆ. ಅಂತ ಮೂರ್ನೂರ ಹನ್ನೆರಡು ಪದ್ಯಗಳು ಈ ಕೃತಿಯಲ್ಲಿವೆ. ಅವುಗಳಲ್ಲಿ ಕೆಲವು ಹೀಗೆ ಇವೆ. ನೀರಲ್ಲಿದ್ದರೂ ಬಾಯಾರಿಕೆ ಎನಗೆ ತೀರಿಸುವು ದಾಹ. ಇಲ್ಲಿ ದಾಹವೆಂಬುದು ಅತಿ ಬಯಕೆ. ಎಷ್ಟು ಪಡೆದರೂ ಎಷ್ಟು ಕುಡಿದರೂ ತೀರದ ಬಯಕೆಯಾಗಿಯೇ ಇರುತ್ತದೆ. ಅತಿ ಬಯಕೆ ಮತ್ತು ಅತಿ ಇಚ್ಛೆ ಇದ್ದಾಗ ಏನಿದ್ದರೂ ಎಷ್ಟಿದ್ದರೂ ಸಾಕಾಗುವುದಿಲ್ಲ. ಈ ಪದ್ಯದ ಪ್ರಕಾರ ನೀರಲ್ಲೇ ಇದ್ದು ಬಾಯಾರಿಕೆ ಎಂದರೆ ಅದೆಷ್ಟು ನೀರು ಬೇಕು ಎಂಬ ವಿಚಾರ ಮೂಡುತ್ತದೆ. ಅದು ಲೆಕ್ಕವಿಲ್ಲದಷ್ಟು ಎಂಬುದು ತಿಳಿಯುತ್ತದೆ. ಬಿದ್ದು ಎದ್ದರೆ ಗೆದ್ದಂತೆ ಇದ್ದವನು ತಿರುವು ಮೀಸೆ. ವ್ಯಕ್ತಿಯು ಒಮ್ಮೆ ಬಿದ್ದು ಎದ್ದರೆ ಬಿದ್ದದ್ದು ಯಾಕೆ ಎಂದು ಯೋಚಿಸಲು ಅವನಿಗೆ ಅವಕಾಶ ಸಿಗುತ್ತದೆ. ಏಕೆ ಬಿದ್ದೆ ಎಂದು ಕಾರಣ ಅರಿತುಕೊಂಡು ಎಚ್ಚರಿಕೆಯಿಂದ ಮುಂದೆ ನಡೆದರೆ ಅವನು ಇನ್ನು ಮೇಲೆ ಬೀಳುವುದೇ ಇಲ್ಲ. ಸೋಲು ಗೆಲುವಿಗೆ ಕಾರಣ ಎಂಬುವುದು ಇದರ ಸಾರ. ಇದನ್ನು ಯುದ್ಧವನ್ನು ಗೆದ್ದಂತೆ, ಅದಕ್ಕೆ ನಾನು ಗೆದ್ದೆನಲ್ಲ ಎಂದು ಹೆಮ್ಮೆಯಿಂದ ಮೀಸೆ ತಿರುವುತ್ತಾರೆ ಎಂದು ಲೇಖಕಿಯರು ತಿಳಿಸಿದ್ದಾರೆ. ಆಸೆ ಕುದುರೆ ಮನುಜ ಬಿಟ್ಟು ಬಿಡು ಚಿಂತೆಯ ಸಾಲು. ಮನುಷ್ಯನು ಸದಾ ಆಸೆ ಪಡುತ್ತಲೇ ಇದ್ದರೆ ಆಸೆ ಕುದುರೆ ಹತ್ತಿದಂತೆ ಸರಿ. ಕುದುರೆಯ ಓಟಕ್ಕೆ ದಿಕ್ಕು ಇರಲ್ಲ, ದೆಸೆಯೂ ಇರಲ್ಲ. ಎಲ್ಲಿ ಎಡವುತ್ತದೆ, ಎಲ್ಲಿ ಬೀಳಿಸುತ್ತದೆ ಒಂದು ಗೊತ್ತಾಗಲ್ಲ. ಹಾಗೆ ಚಿಂತೆಯು ಹೆಚ್ಚಾಗುತ್ತದೆ. ಅಂದರೆ ಸಾಲು ಸಾಲಾಗಿ ಒಂದಾದ ಮೇಲೆ ಒಂದು ಚಿಂತೆಗಳು ಬರುತ್ತಲೇ ಇರುತ್ತವೆ. ಜೀವನ ಆರೋಗ್ಯ ಹಾಳಾಗುತ್ತದೆ. ಅದಕ್ಕಾಗಿ ಆಸೆ ಅಂದರೆ ಅತಿ ಆಸೆ ಬಿಟ್ಟು ಆನಂದದ ಜೀವನ ನಡೆಸು ಎಂದು ಲೇಖಕಿಯರಾದ ಆರತಿಯವರು ಈ ಪದ್ಯದಲ್ಲಿ ಸಂದೇಶ ನೀಡಿದ್ದಾರೆ. ಪಾಕಾಗಲು ಮಂದ ಉರಿಯಿರಲಿ ನಿರಂತರತೆ. ಪಾಕ ಮಾಡಲು ಅದು ಸಕ್ಕರೆ ಪಾಕವಾಗಲಿ, ಕಬ್ಬಿನ ಪಾಕವಾಗಲಿ ಅಥವಾ ಬೆಲ್ಲದ ಪಾಕವಾಗಲಿ ಮಾಡಬೇಕಾದರೆ ಉರಿ ಹೆಚ್ಚು ಮಾಡಿ ಮಾಡಲು ಆಗುವುದಿಲ್ಲ. ಉರಿ ಹೆಚ್ಚಿದ್ದರೆ ಪಾತ್ರೆಯ ತಳದಲ್ಲಿ ಹೊತ್ತಿಕೊಳ್ಳುತ್ತದೆ ಮತ್ತು ಪಾಕವನ್ನು ಬೇಗ ಮಾಡುವ ಪದಾರ್ಥವೂ ಅಲ್ಲ. ಅದು ಮಂದ ಉರಿಯಲ್ಲಿ ನಿಧಾನವಾಗಿ ಹೆಚ್ಚಿನ ಸಮಯದಲ್ಲಿ ಮಾಡಬೇಕಾಗುತ್ತದೆ. ಅದಕ್ಕೆ ತಾಳ್ಮೆ ಬೇಕಾಗುತ್ತದೆ. ಆಗ ನಮಗೆ ಪಾಕ ಸಿಗುತ್ತದೆ. ಅದಕ್ಕೆ ಆರತಿಯವರು ಮಂದ ಉರಿಯಲ್ಲಿ ಮತ್ತು ನಿರಂತರತೆಯೂ ಇರಲಿ ಜೀವನದಲ್ಲಿ ಅಥವಾ ಪಾಕ ಮಾಡುವಲ್ಲಿ ಎಂದು ಎಲೆಮರೆಯ ಹಣ್ಣಿನಂತೆ ಪದ್ಯ ರಚಿಸಿದ್ದಾರೆ. ಕನಸುಗಾರ ಪ್ರಯತ್ನಶೀಲನಾಗು ನನಸುಗಾರ. ಕನಸು ಕಾಣುವುದು ಎಲ್ಲರ ಸಹಜ ಸ್ವಭಾವ. ಯೋಗಿ, ಭೋಗಿ, ತ್ಯಾಗಿ ಮತ್ತು ರೋಗಿ ಎಲ್ಲರೂ ಕನಸು ಕಾಣುತ್ತಾರೆ. ಏನೇನೋ ಆಸೆಗಳು, ಇಚ್ಛೆಗಳು ಕನಸಿನಲ್ಲಿ ವ್ಯಕ್ತವಾಗುತ್ತವೆ. ಬಹಳಷ್ಟು ಜನರು ಕಂಡ ಕನಸು ನನಸು ಮಾಡಿಕೊಳ್ಳಲ್ಲ, ಏಕೆಂದರೆ ಅವರು ಕನಸಿನಂತೆ ಪ್ರಯತ್ನ ಮಾಡಲ್ಲ. ರಾತ್ರಿ ಕನಸು ಕಂಡು ಬೆಳಗ್ಗೆ ಎದ್ದು ತಮ್ಮ ದೈನಂದಿನ ಕಾರ್ಯಕಲಾಪಗಳಲ್ಲಿ ತೊಡಗುತ್ತಾರೆ. ಭೂತಪೂರ್ವ ರಾಷ್ಟ್ರಪತಿ A P J Abdul Kalam ಅವರು ಹೇಳುತ್ತಾರೆ, ಕನಸು ಕಾಣುತ್ತಾ ನಿದ್ರಿಸುವುದಕ್ಕಿಂತ ಆ ಕನಸು ನಿಮ್ಮನ್ನು ಮಲಗದಂತೆ ಮಾಡುವ ಕನಸು ಕಾಣಬೇಕೆಂದು ಹೇಳಿದ್ದಾರೆ. ಅದು ನಿಜವಾದ ಕನಸಾಗುತ್ತದೆ ಎಂದು ಅರ್ಥ. ಅದುವೇ ನನಸಾದ ಕನಸು. ಲೇಖಕಿ ಆರತಿಯವರು ಈ ಪದ್ಯದಲ್ಲಿ ಮೋಡದ ಮರೆಯಲ್ಲಿನ ಚಂದಿರನಂತೆ ಬರೆದಿದ್ದಾರೆ. ತಳ್ಳಿದರೂ ನಾ ತಾಳಿ ಬದುಕುವೇನು ತಾಳಿಯೊಂದಿಗೆ, ಸತಿಯಾಗಿ ಸೊಸೆಯಾಗಿ ಅತ್ತಿಗೆಯಾಗಿ ನಾದಿನಿಯಾಗಿ ಹೆಣ್ಣು ಮಗಳು ತವರು ಮನೆಯಿಂದ ಗಂಡನ ಮನೆಗೆ ಬಂದಾಗ ಅವಳು ಗಂಡನ ಮನೆಯಲ್ಲಿ ಹೊಸಬಳಾಗಿರುತ್ತಾಳೆ. ಯಾರು ಏನು ಹೇಗೆ ಎಂದೆಲ್ಲ ತಿಳಿದುಕೊಳ್ಳಲು ಸ್ವಲ್ಪ ದಿನಗಳು ಬೇಕಾಗುತ್ತವೆ. ಅದಕ್ಕಾಗಿ ಎಲ್ಲರ ಸಹಕಾರ, ಸಹನೆ ಮತ್ತು ಅರ್ಥ ಮಾಡಿಕೊಳ್ಳುವುದು ತುಂಬ ಅವಶ್ಯಕತೆವಾಗಿರುತ್ತದೆ. ಯಾರೇ ಏನೇ ಅಂದರೂ ಕೊನೆಗೆ ಗಂಡನೂ ಅವಳ ಬೆನ್ನು ತಟ್ಟಬೇಕಾಗುತ್ತದೆ. ಆದರೆ ಅವನು ಧಿಕ್ಕರಿಸಿದರೆ ಅವಳು ಎಲ್ಲಿಗೆ ಹೋಗಬೇಕು, ಹೇಗೆ ಇರಬೇಕು ಎಂಬ ಪ್ರಶ್ನೆ ಅವಳ ಮನಸ್ಸಿನಲ್ಲಿ ಬರುತ್ತದೆ. ಆದರೂ ಹೆಣ್ಣಿನಲ್ಲಿ ಅತ್ಯಂತ ಸಹನಶೀಲ ಗುಣ ಕೊಟ್ಟಿದ್ದಾನೆ ದೇವರು. ಅದಕ್ಕಾಗಿ ಆ ಹೆಣ್ಣು ಎಲ್ಲರೂ ತಳ್ಳಿದರೂ ನಾನು ಧೈರ್ಯದಿಂದ ನನ್ನ ತಾಳಿಯೊಂದಿಗೆ ತಾಳೆ ತಾಳಿ ಬದುಕುತ್ತೇನೆಂದು ಧೈರ್ಯದಿಂದ ಹೇಳುತ್ತಾಳೆ. ಅದುವೇ ತಾಳಿಯ ಭಾಗ್ಯ. ನನ್ನ ತಾಳಿಯನ್ನು ಕಾಪಾಡು ದೇವರೇ ಎನ್ನುತ್ತಾಳೆ ಎಂದು ಲೇಖಕಿ ಆರತಿಯವರು ಹೆಣ್ಣಿನ ಮನಸ್ಥಿತಿಯನ್ನು ಹಾಲಿನಲ್ಲಿನ ಬೆಣ್ಣೆಯಂತೆ ಈ ಪದ್ಯದಲ್ಲಿ ಬರೆದಿದ್ದಾರೆ. ಹೀಗೆ ಆರತಿ ಕಡಗಂಚಿಯವರು ಈ ನೂತನ ಕಾವ್ಯ ರಚನೆ ಹೈಕು ಪದ್ಯಗಳನ್ನು ಕೂಡಿಸಿ ಇನಿದನಿ ಕೃತಿಯನ್ನು ರಚಿಸಿದ್ದಾರೆ. ಸಾಹಿತಿಗಳಿಗೆ, ಭಾಷಾಭಿಮಾನಿಗಳಿಗೆ ಮತ್ತು ಸಂಶೋಧಕರಿಗೆ ಇದು ತುಂಬಾ ಉಪಯುಕ್ತಕಾರಿಯಾಗಿದೆ. ಹೀಗೆ ಇನ್ನೂ ಅನೇಕ ಕೃತಿಗಳನ್ನು ರಚಿಸಲಿ ಎಂದು ನಾವು ಆಶಿಸುತ್ತೇವೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಚಂದ್ರಶೇಖರ್ ಮಾಳಾ ಅವರ ದೇವ ಮಾನವ ಶ್ರೀ ದೇವಲ ಮಹರ್ಷಿ ಹಾಗೂ ಆರತಿ ಕಡಗಂಚಿ ಅವರ ಹೈಕು ಸಂಕಲನ ಇನಿ ದನಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಶಿವರಾಜ್ ಹಿಲಾಲ್ಪುರ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಸೋಮಶೇಖರ್ ಎಸ್ ರುಳಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.